So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಸೀಸನ್ 12 ಮತ್ತೆ ಶುರು ಆಗ್ತಾ ಇದೆ. ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳು ಆಲ್ರೆಡಿ ಬಂದಿದ್ದಾರೆ. ಅದ್ರದ್ದು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೋಬೇಡ, ಆಮೇಲೆ ಮಾತಾಡೋಣ ಬನ್ನಿ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಮ್ ಆಗಿದೆ
ಇದು ಬಿಗ್ ಬಾಸ್ ಮನೆ ಮಾತ್ರವಲ್ಲ, ನಮ್ಮ ಕನ್ನಡಿಗರ ಹೆಮ್ಮೆ.
ಅಲ್ವಾ?
ಕನ್ನಡಿಗರೆಲ್ಲ ಹಚ್ಚಿ ಸಂಭ್ರಮಿಸೋ ಈ ಜ್ಯೋತಿ ಆರಲು ಅಸಾಧ್ಯ.
ಪಕ್ಕ
ನಿಮ್ಮ ಆಟಕ್ಕೆ ನೀಡಿದ್ದ ಅಲ್ಪ ವಿರಾಮ ಮುಗಿದಿದೆ. ಹೊಸ ಹುರುಪು ಹಾಗೂ ಇನ್ನಷ್ಟು ಛಲದೊಂದಿಗೆ ನಿಮ್ಮ ಆಟವನ್ನು ಮುಂದುವರಿಸಿ.
ಸೂಪರ್.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಇವಾಗ ಬಿಗ್ ಬಾಸ್ ಮನೆಗೆ ಪ್ರತಿಯೊಂದು ಸ್ಪರ್ಧೆಯು ಕೂಡ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ತುಂಬ ಕ್ಲಾರಿಟಿ ಇರುತ್ತೆ. ಆ್ಯಂಡ್ ಎಷ್ಟು ಜನ ಈ ದೀಪನ ಆರಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ಅದು ಅಸಾಧ್ಯ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಈ ಶೋಲಿ ಎಷ್ಟೋ ಜನ ಅನ್ನ ತಿಂತಾ ಇದ್ದಾರೆ. ನಿಮಗೆ ಮುಂದೆ ಏನು ಕಾಣ್ತಿದ್ಯೋ ಅದಕ್ಕಿಂತ ಹೆಚ್ಚಾಗಿ ಹಿಂದೆ ಭಯಂಕರ ವರ್ಕ್ ನಡೀತಿರುತ್ತೆ, ಅಷ್ಟು ಜನ ಜೀವನ ನಡೀತಿರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಇವಾಗ ಯಾವ ಥರ ಆಟ ಆಡ್ತಾರೆ ಇಂಕದಿಂದ ಕಾದು ನೋಡಬೇಕು. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಹಾಗೆ ಇವಾಗ ಇಷ್ಟೆಲ್ಲ ಆಗಿದ್ದು ಒಳ್ಳೆ ಹೈಪ್ನ ಕ್ರಿಯೇಟ್ ಮಾಡಿ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವಾಗ ಯಾರು ಆಟ ಚೇಂಜ್ ಆಗುತ್ತೆ ಅಂತ ಕಾದು ನೋಡಬೇಕು. ಆದರೂ ಎಷ್ಟೆಲ್ಲ ಡ್ರಾಮಾ, ಯಪ್ಪ, ಸೀರಿಯಸ್ಲಿ ಕ್ರೇಜಿ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳಾಯಿತು, ಚೆನ್ನಾಗೂ ಇತ್ತು ಒಂದು ರೀತಿ ಶಾಕಾಗಿ. ಬಟ್ ಏನಪ್ಪ ಅಂದರೆ ಬಿಗ್ ಬಾಸ್ ಇವತ್ತಿಂದ ಶುರು ಆಗ್ತದೆ. ಆ್ಯಂಡ್ ರಾತ್ರಿಯೇ ಬಂದರು ಅಂತ ಕೂಡ ಅಪ್ಡೇಟ್ ಇತ್ತು. 2 ಗಂಟೆಗೇನೋ ಎಲ್ಲ ಸ್ಪರ್ಧಿಗಳು ಬಂದಿದ್ದಾರೆ ಅಂತ ಕೂಡ ಹೇಳ್ತಾಯಿದ್ರು. ಸೊ ಇವಾಗ ಓಪನ್ ಆಗಿ ಕೂಡ ಆಗಿದೆ. ಆ್ಯಂಡ್ ಇದಕ್ಕೆ 1 ಇಯರ್ ಗಂಟೆ ಟೈಮ್ ಏನೋ ಇರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬರೀ ಎಷ್ಟು 10 ಡೇಸ್ ಅಂತ ಹೇಳಿದ್ರಲ್ಲ, ಅದು ಸುಮ್ಮನೆ ಅಷ್ಟೇ. ಬಟ್ 1 ಇಯರ್ವರೆಗೂ ಕೂಡ ಒಂದು ಚಾನ್ಸ್ ಇರುತ್ತೆ, ಅಂದರೆ ಅದು ಏನೊಂದು ಇದಾಗಿದೆ ಅದೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಏನಪ್ಪ ಅಂದರೆ ತಾವು ಮಾಡಿದಿರೋ ತಪ್ಪಿಗೆ ಇವಾಗ ಶಿಕ್ಷೆ ಅನುಭವಿಸ್ದಂಗೆ ಆಯಿತು ಇವಾಗ, ಅದೊಂದು ಬೇಜಾರಾಗುತ್ತೆ. ಬಟ್ ಏನೋ ಎಲ್ಲ ಕೂಡ ಒಳ್ಳೇದಾಯ್ತಲ್ಲ, ಅದು ಖುಷಿ ಆಗ್ತದೆ. ಹ್ಯಾಪಿನಾ ಗೈಸ್, ಮತ್ತೆ ಬಿಗ್ ಬಾಸ್ ಶುರು ಆಗ್ತಿರೋದು. ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.